ಮನೆ ಕೆಲಸದವಳು ಬಂದು ಹೇಳಿದ್ಲು, ಅಮ್ಮ ನಿಮ್ ಸೊಸೆ ಮಗು ಜನ್ಮ ಕೊಟ್ಟಿದ್ದಾಳೆ. ಈ ಮಾತನ್ನ ಕೇಳಿ ಮುದುಕಿಗೆ ಕೋಪ ಬಂತು. ಅವಳು ಗದರಿಸಿದ್ಲು, ಏನೇ ನಿಂಗೇನ್ ಹುಚ್ಚಿಗೆ ಹಿಡ್ದಿದ್ಯಾ, ಏನು ಅರ್ಥ ಇಲ್ದಂತೆ ಮಾತು ಹೇಳ್ತಿದ್ಯಾ? ಎರಡು ವರ್ಷದಿಂದ ಆ ಕೊಠಡಿಯಲ್ಲಿ ಒಂಟಿಯಾಗಿರಂತ ಅವಳಿಗೆ ಆ ಮಗು ಹುಟ್ಟಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ ಕೋಪದಿಂದ ದಾಸಿಯೊಡನೆ ಕೊಠಡಿಗೆ ಹೋದ್ಲು. ಆಗ ಅಲ್ಲಿ ತನ್ನ ಸೊಸೆಯ ಮಡಿಲಲ್ಲಿ ನವಜಾತ ಶಿಶು ಆಟ ಆಡ್ತಿರೋದನ್ನ ಕಂಡು ಅವಳಿಗೆ ನೆಲನೇ ಕುಸ್ದಂತಾಯ್ತು. ಕೋಪದಿಂದ ಕೇಳಿದ್ಲು, ಈ ಮಗು ಯಾರತ್ತೆ ಅಂತ ಕೇಳಿದ್ರು. ಆಗ ದೇವಯಾನಿ ಹೇಳಿದ್ಲು ಶಾಂತ ಸ್ವರದಲ್ಲಿ, ಈ ಮಗು ನಂದು ಮತ್ತು ನನ್ನ ಗಂಡಂದು. ಆಗ ಸೊಸೆಯ ಮಾತನ್ನ ಕೇಳಿ ಅತ್ತೆಗೆ ಕೋಪ ನೆತ್ತಿಗೆ ಇರ್ತು. ಏನೇ ಕುಲಗೆಡೆ ಹೆಣ್ಣೆ, ನನ್ ಮಗ ಒಂದ್ಸತಿನೂ ಈ ಕೋಣೆಗೆ ಬಂದು ಇಣುಕಿ ಸಮೇತ ನಿನ್ನ ನೋಡಿಲ್ಲ. ಹೀಗಿರ್ಬೇಕಾದ್ರೆ ಅವನು ಈ ಮಗುವಿಗೆ ತಂದೆ ಆಗಕ್ಕೆ ಹೇಗ್ ಸಾಧ್ಯ, ಸತ್ಯ ಹೇಳು ಅಂತ ಕೇಳಿದ್ಲು. ಆಗ ದೇವಯಾನಿ ಹೇಳಿದ್ಲು, ಅಮ್ಮ ಏನಾದ್ರೂ ನಂಗೆ ಹೇಳಕ್ಕಿಂತ ಮೊದ್ಲು ಮೊದ್ಲು ನಿಮ್ ಮಗನ್ನ ಕರ್ಸ್ಬಿಟ್ಟು ಅವ್ರ ಹತ್ರ ಸರಿಯಾಗಿ ಕೇಳಿ, ಅವ್ರು ನನ್ ಬಳಿ ಬಂದಿದ್ರೋ ಇಲ್ಲೋ ಅಂತ, ಆಮೇಲೆ ನಿಮ್ಗೆ ಸತ್ಯ ಗೊತ್ತಾಗುತ್ತೆ ಅಂತ ಹೇಳಿದ್ಲು. ಸೊಸೆ ಮಾತನ್ನು ಕೇಳಿ ಅತ್ತೆಗೆ ಕೋಪ ನೆತ್ತಿಗೆ ಇರ್ತು. ಚರಿತ್ರೆ ಹೀನೆ, ನನ್ ಮಗ ಯಾವತ್ತೆ ನಿನ್ನ ಭೇಟಿಯಾದ? ಯಾರೋ ಒಬ್ಬನ ಅಪರಾಧವನ್ನ ನನ್ನ ಮಗನ ತಲೆ ಯಾಕೆ ಕಟ್ತೀಯ? ಈ ದಾಸಿ ನಿನ್ ಜೊತೆ ಕೈ ಜೋಡಿಸಿರ್ಬೇಕು, ಇಲ್ಲಿ ಯಾರೋ ಪುರುಷ ಬಂದು ಹೋಗ್ತಾ ಇರ್ಬೇಕು. ಇಷ್ಟ್ ಹೇಳಿ ಆ ಮುದುಕಿ ದೇವಯಾನಿಯನ್ನ ಮನೆ ಬಿಟ್ಟು ಓಡಿಸಿದ್ಲು. ದೇವಯಾನಿ ಕಣ್ಣೀರಿಟ್ಲು, ಬೇಡ್ಕೊಂಡ್ಲು. ಆದ್ರೂ ಅವಳ ಮನಸ್ಸು ಕರಗ್ಲೇ ಇಲ್ಲ. ಮುದುಕಿ ಅವಳನ್ನ ಮನೆಯಿಂದ ಹೊರಗಾಕಿದ್ಲು. ಪಾಪ ಬಡಪಾಯಿ ದೇವಯಾನಿ ರಾತ್ರಿ ವೇಳೆ ಕಣ್ಣೀರಿಡುತ್ತಾ ಮಗುನ್ ಕರ್ಕೊಂಡು ಹೊರಟೇ ಹೋದ್ಲು. ಅದೃಷ್ಟ ಎಂಬಂತೆ ರಾತ್ರಿಯ ವೇಳೆ ರಾಜ ವಿಕ್ರಮಾದಿತ್ಯ ವೇಷವನ್ನ ಬದಲಿಸಿಕೊಂಡು ಪ್ರಜೆಗಳ ಸ್ಥಿತಿಯನ್ನ ತಿಳಿದುಕೊಳ್ಳೋಕ್ಕೋಸ್ಕರ ನಗರ ಸಂಚಾರವನ್ನ ಮಾಡ್ತಾ ಇರ್ತಾನೆ. ಒಂಟಿಯಾಗಿ ಅಳ್ತಾ ಇದ್ದಂತ ಆ ಮಹಿಳೆಯನ್ನ ಕಂಡು ರಾಜ ವಿಕ್ರಮಾದಿತ್ಯ ಅವಳ ಬಳಿಗೆ ಹೋಗಿ ಯಾಕಮ್ಮ ಅಳ್ತಾ ಇದ್ದೀಯಾ ಅಂತ ಕೇಳ್ತಾನೆ. ಆದ್ರೆ ದೇವಯಾನಿ ತನ್ನ ಸಂಸಾರದ ಕೀರ್ತಿಯನ್ನ ಭಂಗಪಡಿಸಕ್ಕೆ ಇಷ್ಟಪಡಲ್ಲ. ಅದಕ್ಕೋಸ್ಕರ ಅವಳು ಏನೂ ಹೇಳಲ್ಲ. ಆಗ ಬ್ರಾಹ್ಮಣ ವೇಷದಲ್ಲಿದ್ದಂತ ರಾಜ ವಿಕ್ರಮಾದಿತ್ಯ ಆಕೆಗೆ ಹೇಳ್ತಾನೆ, ನಿನಗೆ ಏನೇ ದುಃಖ ಇರ್ಬೋದು ಅದನ್ನ ತಡ್ಕೊಂಬೇಡ, ನಿನಗೇನಾದ್ರೂ ಅನ್ಯಾಯ ಆಗಿದ್ರೆ ಅದನ್ನು ದಯವಿಟ್ಟು ಮುಚ್ಚಿಡ್ಬೇಡ, ಅದು ಅನ್ಯಾಯ ಮಾಡಿದಷ್ಟೇ ದೊಡ್ಡ ಪಾಪ ಆಗುತ್ತೆ. ನೀನೊಂದ್ ಕೆಲ್ಸ ಮಾಡು, ರಾಜ ವಿಕ್ರಮಾದಿತ್ಯನ ಬಳಿಗೆ ಹೋಗು ಮತ್ತು ನಿನಗೇನು ಅನ್ಯಾಯ ಆಗಿದೆ ಅನ್ನೋದನ್ನ ಅವನಿಗೆ ಹೇಳು. ಅವನು ಪ್ರಜೆಗಳಿಗೆ ತಂದೆಯ ಸಮಾನದಲ್ಲಿ ನಿಂತು ಒಂದು ನ್ಯಾಯವನ್ನ ಕೊಡಿಸ್ತಾನೆ, ದಯವಿಟ್ಟು ಅಲ್ಲಿಗೆ ಹೋಗು ಅಂತ ಹೇಳ್ತಾನೆ. ಮತ್ತೆ ವಿಕ್ರಮಾದಿತ್ಯ ಅವಳನ್ನ ಕರ್ಕೊಂಡು ಹೋಗ್ಬಿಟ್ಟು ಅವಳ ತಂದೆ ಮನೆಗೆ ಬಿಟ್ಬಿಟ್ಟು ಅಲ್ಲಿಂದ ಹೋಗ್ತಾನೆ. ತಂದೆ ಮನೆಗೆ ಬಂದಂತಹ ದೇವಯಾನಿಗೆ ತಾನ್ ಯಾಕೆ ಅನ್ಯಾಯವನ್ನ ಸಹಿಸ್ಕೊಂಡು ಬಾಳ್ಬೇಕನ್ನಂತ ಒಂದು ಯೋಚನೆ ಬರುತ್ತೆ. ಮಾರನೇ ದಿನ ಆಕೆ ತನ್ನ ತಂದೆಯೊಂದಿಗೆ ರಾಜ ವಿಕ್ರಮಾದಿತ್ಯನ ದರ್ಬಾರಿಗೆ ಹೋಗ್ತಾಳೆ. ದರ್ಬಾರಿನಲ್ಲಿ ರಾಜನನ್ನ ಕಂಡು ಅವಳು ಚಕಿತಗೊಳ್ತಾಳೆ. ತಕ್ಷಣವೇ ಅವಳಿಗೆ ಗೊತ್ತಾಗುತ್ತೆ, ಹಿಂದಿನ ರಾತ್ರಿ ಬ್ರಾಹ್ಮಣ ವೇಷದಲ್ಲಿ ಬಂದು ತನ್ನನ್ನ ಸಂತೈಸಿದ್ದು ಸ್ವತಃ ರಾಜ ವಿಕ್ರಮಾದಿತ್ಯನೇ ಎಂದು. ಆಗ ದೇವಯಾನಿ ತನ್ನ ವ್ಯಥೆಯ ಕಥೆಯನ್ನ ರಾಜ ವಿಕ್ರಮಾದಿತ್ಯನಿಗೆ ಧೈರ್ಯದಿಂದ ಹೇಳಿದ್ಲು. ಆಗ ತಾನೇ ನನಗೆ ಹೊಸದಾಗಿ ಮದುವೆಯಾಗಿತ್ತು, ಗಂಡನ ಮನೆಗೆ ಹೋದೆ, ಆದ್ರೆ ನನ್ನ ವಿಧಿಯೇ ಅಲ್ಲಿ ಬದಲಾಗಿತ್ತು. ನನ್ನ ಗಂಡ ಸೇವಕರಿಗೆ ಹೇಳಿದ್ದ, ನನ್ನನ್ನ ದರ ದರ ಎಳೆದುಕೊಂಡು ಹೋಗಿ ನೆಲಮಾಳಿಗೆಯಲ್ಲಿರಂತಹ ಒಂದು ಬಂದಿಖಾನೆಯಲ್ಲಿ ಬಂಧಿಸಿಡಿ ಅಂತ ತಿಳಿಸಿದ್ನಂತೆ. ಹಾಗೆ ನನ್ನ ಎಳ್ಕೊಂಡು ಹೋಗಿ ಬಂಧಿಸಿಟ್ರು. ಆಗ ನಾನು ನನ್ನ ಅತ್ತೆಗೆ ಕೇಳಿದೆ, ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ. ಆಗ ನನ್ನ ಅತ್ತೆ ಹೇಳಿದ್ರು, ನಾವೊಂದು ವ್ಯಾಪಾರಸ್ಥ ಸಮಾಜದಲ್ಲಿ ಬೆಳೆದವರು. ನನ್ನ ಮಗ ನಿನ್ನ ಬಗ್ಗೆ ತಿಳಿದಿದ್ದ. ನೀನು ಈ ಪ್ರಪಂಚದಲ್ಲಿ ಮಹಿಳೆಯರೇ ಪುರುಷರಿಗಿಂತ ಶ್ರೇಷ್ಠರು ಮತ್ತು ಬುದ್ಧಿಶಾಲಿಗಳು ಎಂದು ನಂಬಿದ್ಯಂತೆ. ಆ ನಿನ್ನ ನಂಬಿಕೆಯ ಮೇಲೆ ಹೊಡಿಬೇಕಂತಾನೆ ನನ್ನ ಮಗ ಹಠ ಹಿಡಿದು ನಿನ್ನನ್ನ ಮದುವೆಯಾದ. ಮತ್ತೆ ನಿನ್ನ ಜೀವಮಾನ ಪೂರ್ತಿ ಕಾರಾಗೃಹದಲ್ಲಿ ಕೊಳಿಬೇಕಂತ ಅವನು ನನಗೆ ಹೇಳಿದ್ದ. ಹಾಗೆ ನಿನ್ನನ್ನ ಈ ಕಾರಾಗೃಹದಲ್ಲಿ ಬಂಧಿಸಿಟ್ಟಿದ್ದೀವಿ. ಈಗ ತೋರಿಸು ನಿನ್ನ ಚತುರತೆ ಅಂತ ಹೇಳಿ ಮೂದಲಿಸಿ ಅಲ್ಲಿಂದ ಹೊರಟು ಹೋದ್ರು. ನಂತರ ನಾನು ನನ್ನ ಗಂಡಂಗೆ ಬುದ್ಧಿ ಕಲಿಸ್ಬೇಕಂತ ನಿರ್ಧರಿಸಿದೆ. ಹಾಗೆ ಒಂದು ಪತ್ರವನ್ನ ಬರೆದೆ. ಆ ಪತ್ರನ ಮನೆ ಸೇವಕಿಯ ಬಳಿ ಅಂಗಲಾಚಿ ಬೇಡ್ಕೊಂಡು ನನ್ನ ತಂದೆಗೆ ತಲುಪುವಂತೆ ಮಾಡಿದೆ. ನನ್ನ ತಂದೆಗೆ ಆ ಪತ್ರನ ಓದಿ ಸಂಕಟ ಆಯಿತು. ಹಾಗೆ ಆ ಪತ್ರದಲ್ಲಿ ಒಂದು ಉಪಾಯವನ್ನ ಬರೆದಿದ್ದೆ. ನನ್ನ ತಂದೆಯ ಮನೆಯಿಂದ ಈ ಸೆರೆಮನೆಯವರೆಗೆ ಒಂದು ಸುರಂಗವನ್ನ ತೋಡುವಂತೆ ನನ್ನ ತಂದೆಗೆ ಹೇಳಿದ್ದೆ. ಹಾಗೆ ನನ್ನ ತಂದೆ ಕಷ್ಟಪಟ್ಟು ಸುರಂಗವನ್ನ ತೋಡಿದ್ರು. ಒಂದು ದಿನ ನಾನು ಸೆರೆಮನೆಯಲ್ಲಿರ್ಬೇಕಾದ್ರೆ ನೆಲ ನಡುಗ್ತು. ನೋಡಿದ್ರೆ ನನ್ನ ತಂದೆ ಆ ಸುರಂಗದ ಮೂಲಕ ಹೊರಗಡೆ ಬಂದಿದ್ರು. ಹಾಗೆ ಅಂದಿನಿಂದ ನಾನು ಸುರಂಗದ ಮೂಲಕ ನನ್ನ ತಂದೆಯ ಮನೆಗೆ ರಾತ್ರಿಯ ವೇಳೆ ಹೋಗಿ ಬರ್ತಾ ಇದ್ದೆ. ಹೀಗೆ ಸ್ವಲ್ಪ ಸಮಯ ಕಳೆಯಿತು. ನಂತರ ನಾನು ನನ್ನ ತಂದೆಯ ಜೊತೆ ಸೇರಿ ಒಂದು ಯೋಜನೆಯನ್ನ ರೂಪಿಸಿದೆ. ಆ ಯೋಜನೆಯಂತೆ ನಾವು ಊರ ಹೊರಗಡೆ ಒಂದು ಸಣ್ಣ ಮನೆಯನ್ನ ರಚಿಸಿದೆವು. ನಂತರ ನಾನು ಗೊಲ್ಲತಿಯಂತೆ ವೇಷವನ್ನು ಧರಿಸಿ ನನ್ನ ಗಂಡ ತಿರುಗುವಂತಹ ಸ್ಥಳಗಳ ಸುತ್ತ ತಿರುಗಾಡಲು ಶುರು ಮಾಡಿದೆ. ನಂತರ ನನ್ನ ಸೌಂದರ್ಯದಿಂದ ಅವನನ್ನ ಸೆಳೆಯಲು ಪ್ರಯತ್ನಿಸಿದೆ. ನಮ್ಮ ನಡುವೆ ಪರಸ್ಪರ ಮಾತುಕತೆ ಆರಂಭವಾಯಿತು. ನಂತರ ಈ ಮಾತುಕತೆ ಸ್ನೇಹವಾಗಿ ಪರಿವರ್ತನೆಗೊಂಡಿತು. ಅವನು ನನ್ನ ಸೌಂದರ್ಯಕ್ಕೆ ಮಾರು ಹೋದನು ಮತ್ತು ನನ್ನನ್ನು ಪ್ರೀತಿಸುತ್ತೇನೆ ಎಂದು ಒಪ್ಪಿಕೊಂಡನು. ಹೀಗೆ ನಾವಿಬ್ಬರು ಪರಸ್ಪರ ಪ್ರೀತಿಸಿದೆವು. ನಮ್ಮ ಪ್ರೀತಿಯ ಫಲವಾಗಿ ನಾನು ಗರ್ಭವತಿಯಾದೆ. ಅಂದಿನಿಂದ ನಾನು ಅವನನ್ನ ಕಾಣಲು ಸಾಧ್ಯವಾಗಲಿಲ್ಲ. ನಾನು ಆ ಬಂದಿಖಾನೆಯಲ್ಲೇ ನನ್ನ ದಿನವನ್ನ ಕಳೆಯಲು ಪ್ರಾರಂಭಿಸಿದೆ. ಒಂದು ದಿನ ನಾನು ಒಂದು ಶಿಶುವಿಗೆ ಜನ್ಮವನ್ನ ಸಹ ನೀಡಿದೆ. ಇದನ್ನು ತಿಳಿದ ಸೇವಕಿಯರು ನನ್ನ ಅತ್ತೆಗೆ ಈ ವಿಷಯವನ್ನು ತಿಳಿಸಿದರು. ನನ್ನ ಅತ್ತೆ ನಾನು ವಿಶ್ವಾಸಘಾತ ಮಾಡಿದ್ದೇನೆ ಎಂದು ನನ್ನ ಮನೆಯಿಂದ ಹೊರಗಡೆ ಹಾಕಿದಳು ಎಂದು ನಡೆದ ಎಲ್ಲಾ ಘಟನೆಯನ್ನು ವಿಸ್ತಾರವಾಗಿ ವಿಕ್ರಮಾದಿತ್ಯನಿಗೆ ತಿಳಿಸಿದಳು. ಈ ಕಥೆಯನ್ನ ಕೇಳಿದಂತ ವಿಕ್ರಮಾದಿತ್ಯನು, ನಿನ್ನೊಂದಿಗೆ ಇಷ್ಟೆಲ್ಲ ನಡೆಯಿತೆ, ಈಗ ನಿನ್ನ ಗಂಡ ಎಲ್ಲಿದ್ದಾನೆ? ಮನೆಯಲ್ಲಿ ಇಷ್ಟೊಂದು ದುರಂತ ಸಂಭವಿಸಿದರೂ ಅವನು ಬರಲಿಲ್ಲವೇ? ಏನೇ ಇರಲಿ, ನಾವೇ ಅಲ್ಲಿಗೆ ಹೋಗಿ ನೋಡೋಣ ಎಂದು ಹೇಳಿ ವಿಕ್ರಮಾದಿತ್ಯ ತನ್ನ ರಾಜ ಬಟ್ಟೆಯನ್ನ ತ್ಯಜಿಸಿ ಓ ಯಾರಿಗೂ ಗುರುತು ಸಿಗದಂತೆ ಒಂದು ಸಾಮಾನ್ಯ ಬಟ್ಟೆಯನ್ನ ಧರಿಸಿದನು ಮತ್ತು ಕೃತಕ ಗಡ್ಡವನ್ನ ಹಾಕಿಕೊಂಡು ದೇವಯಾನಿಯನ್ನು ಕರೆದುಕೊಂಡು ದೇವಯಾನಿಯ ಕುಟುಂಬದ ಬಳಿಗೆ ಹೋದನು. ವಿಕ್ರಮಾದಿತ್ಯ ದೇವಯಾನಿಯೊಡನೆ ಆಕೆಯ ಅತ್ತೆಯ ಮನೆಗೆ ತಲುಪಿದನು. ಆಕೆಯ ಅತ್ತೆ ಮಾವಂದಿರು ದೇವಯಾನಿಯನ್ನ ಕಂಡು ಕಿಡಿಕಿಡಿ ಕಾರಿದರು. ಏನೇ ಚರಿತ್ರಹೀನೆ, ಇಲ್ಲಿಗೆ ಯಾಕೆ ಬಂದೆ? ಈ ನಿನ್ನೊಂದಿಗೆ ಬಂದಿರೋನು ಯಾರು? ಈ ಮಗುವಿನ ತಂದೆಯೇನೇ ಎಂದು ಕೂಗಿದರು. ಆಕೆಯ ಮಾತನ್ನ ಕೇಳಿ ವಿಕ್ರಮಾದಿತ್ಯ ಏನಾದರೂ ಹೇಳುವ ಮೊದಲೇ ದೇವಯಾನಿಯ ಗಂಡ ಅಲ್ಲಿಗೆ ಬಂದನು. ಅವನು ವ್ಯಾಪಾರದ ಕಾರಣಕ್ಕೆ ಹೊರಗಡೆ ಹೋಗಿದ್ದನು. ಆ ದಿನವೇ ಮರಳಿ ವಾಪಸ್ ಬಂದಿದ್ದನು. ಅವನು ದೇವಯಾನಿಯನ್ನ ತನ್ನ ಮನೆಯಲ್ಲಿ ಕಂಡು ಆಶ್ಚರ್ಯಗೊಂಡನು. ಅವನ ಮನಸ್ಸಿನಲ್ಲಿ ಏನೋ ಒಂಥರ ಒದ್ದಾಟ ಆಗ್ತಾ ಇತ್ತು. ಇವಳು ಇಷ್ಟು ದಿನಗಳ ನಂತರ ಇಲ್ಲಿಗೆ ಯಾಕೆ ಬಂದ್ಲು?
ಅದು ನನ್ನ ಮನೆಯಲ್ಲಿ ಅಂತ ಅವನಿಗೆ ಒಂಥರ ಖುಷಿ ಆಯಿತು. ಅವನು ದೇವಯಾನಿಯ ಬಳಿಗೆ ಓಡಿ ಹೋದನು. ಭಾವುಕನಾಗಿ ಹೇಳಿದನು, ನೀನು ಎಲ್ಲಿಗೆ ಹೋಗಿದ್ದೆ? ನಾನು ನಿನ್ನನ್ನ ಎಷ್ಟೆಲ್ಲ ಹುಡುಕಿದೆ. ನಾನೇನು ತಪ್ಪು ಮಾಡಿದೆ? ನೀನು ಏನು ಹೇಳದೆ ನನ್ನನ್ನು ಒಮ್ಮೆಲೆ ಯಾಕೆ ಬಿಟ್ಟು ಹೋದೆ ಅಂತ ಅವನು ಹೇಳ್ದ. ಆ ಮಾತನ್ನ ಕೇಳಿ ತಂದೆ ತಾಯಿಯರು ದಿಗ್ಭ್ರಮೆಗೊಂಡರು. ಏನು ನಡೆಯುತ್ತಿದೆ ಅಂತ ಅವರಿಗೆ ಆಗ ಗೊತ್ತಾಗ್ಲಿಲ್ಲ. ಆಗ ವಿಕ್ರಮಾದಿತ್ಯ ಮಾತಾಡ್ದ, ಓ ನೀನೇನಾ ಆ ಗಂಡ್ಸು? ನಿನ್ನ ಗಂಡಸ್ತನನೇ ಶ್ರೇಷ್ಠ ಅಂತ ನಂಬಿದವನು, ಕೇವಲ ನಿನ್ನ ಹೆಂಡತಿಯ ಒಂದು ನಂಬಿಕೆಯ ಮಾತಿಗೆಗೋಸ್ಕರ ಅವಳನ್ನ ಬಂಧಿಸಿಟ್ಟವನು ಅಂತ ಕೇಳ್ದ. ನೀನು ಇಷ್ಟು ದಿನ ಪ್ರೀತಿಯಲ್ಲಿ ಮುಳುಗಿ ತೇಲ್ತಿದ್ದ ಆ ಗೊಲ್ತಿ ಬೇರೆ ಯಾರು ಅಲ್ಲ, ಸ್ವತಃ ನಿನ್ನ ಹೆಂಡ್ತಿನೇ. ಆದ್ರೆ ನೀನು ನಿನ್ನ ಅಹಂಕಾರದಲ್ಲಿ ಎಷ್ಟು ಕುರುಡಾಗಿದ್ದೆ, ಒಂದು ದಿನ ಸಮೇತ ಅವಳನ್ನ ನೋಡಕ್ಕೆ ಹೋಗ್ಲೇ ಇಲ್ಲ. ಇಂದು ಆಕೆ ಸಾಬೀತುಪಡಿಸಿದಾಳೆ, ಹೆಣ್ಣು ಗಂಡಸಿಗಿಂತಲೂ ಚತುರಳು, ಬುದ್ಧಿವಂತಳು ಅಂತ ಅವಳು ತೋರಿಸಿದಾಳೆ ಅಂತ ವಿಕ್ರಮಾದಿತ್ಯ ಹೇಳ್ದ. ಆಗ ಯುವಕನ ಮುಖ ಒಣಗಿತು. ಹೇಗೆ ಸಾಧ್ಯ ಅಂತ ಕೇಳ್ದ. ಆಗ ದೇವಯಾನಿ ನಡೆದ ಎಲ್ಲ ಘಟನೆಯನ್ನ ಹೇಳಿದ್ಲು. ತನ್ನ ತಂದೆಯ ಸಹಾಯದಿಂದ ಸುರಂಗವನ್ನ ಹೇಗೆ ತೋಡಿಸಿದ್ಲು, ಗೊಲ್ಲತಿಯಂತ ವೇಷ ಧರಿಸಿ ಅವಳನ್ನ ಹೇಗೆ ಮರಳು ಮಾಡಿದ್ಲು, ಅವನಿಗೆ ಹೇಗೆ ಪಾಠ ಕಲಿಸಿದ್ಲು ಅನ್ನೋದನ್ನ ವಿವರವಾಗಿ ಹೇಳಿದ್ಲು. ಈ ಎಲ್ಲಾ ವಿಷಯವನ್ನ ಕೇಳಿ ಯುವಕನ ತಂದೆ ತಾಯಿ ದಿಗ್ಭ್ರಮೆಗೊಂಡ್ರು, ಲಜ್ಜೆಯಿಂದ ತಲೆ ತಗ್ಗಿಸಿದ್ರು. ಆಗ ವಿಕ್ರಮಾದಿತ್ಯ ತನ್ನ ಕೃತಕ ಗಡ್ಡವನ್ನ ತೆಗೆದ, ತನ್ನ ನಿಜ ರೂಪದಲ್ಲಿ ಕಾಣಿಸಿಕೊಂಡ. ರಾಜ ವಿಕ್ರಮಾದಿತ್ಯನನ್ನ ಕಂಡು ಯುವಕನ ತಂದೆ ತಾಯಿ ಆತನ ಕಾಲಿಗೆ ಬಿದ್ದು ಕ್ಷಮೆ ಯಾಚಿಸಿದ್ರು. ಆಗ ರಾಜ ವಿಕ್ರಮಾದಿತ್ಯ ಹೇಳ್ದ, ಎದ್ದೇಳಿ, ಕ್ಷಮೆ ಕೇಳದ್ರಾದ್ರೆ ನಿಮ್ ಸೊಸೆ ಹತ್ರ ಹೋಗಿ ಕೇಳಿ. ಪಾಪ ಆ ಬಡಪಾಯಿ ಎಷ್ಟೊಂದು ಕಷ್ಟನ ಅನುಭವಿಸಿದ್ಲು. ಇಷ್ಟೆಲ್ಲ ಕಷ್ಟ ಅನುಭವಿಸಿದ್ರು ನಿಮ್ಮ ವಿರುದ್ಧ ಒಂದು ಮಾತು ಸಮೇತ ಹೇಳಲಿಲ್ಲ. ನಿಮ್ಮ ಕೀರ್ತಿಗೆ ಭಂಗ ಬರಬಾರ್ದಂತ ಅವಳು ಎಷ್ಟು ಪ್ರಯತ್ನ ಪಟ್ಲು. ಹೋಗಿ ಅವಳ ಹತ್ರ ಕ್ಷಮೆ ಯಾಚಿಸಿ ಅಂತ ವಿಕ್ರಮಾದಿತ್ಯ ಹೇಳ್ದ. ವಿಕ್ರಮಾದಿತ್ಯನ ಮಾತು ಕೇಳಿ ದೇವಯಾನಿಯ ಅತ್ತೆ ಮಾವಂದಿರು ಕೈ ಜೋಡಿಸಿ ಕ್ಷಮೆ ಯಾಚಿಸಿದರು ಮತ್ತು ನಮ್ಮನ್ನು ಕ್ಷಮಿಸು ಮಗಳೇ ಎಂದು ಬೇಡಿಕೊಂಡರು. ನಾವು ದೊಡ್ಡ ತಪ್ಪು ಮಾಡಿದೆವು ಎಂದರು. ದೇವಯಾನಿಯ ಗಂಡ ಕೂಡ ಆಕೆಯ ಮುಂದೆ ಮಂಡಿಯೂರಿ ಕ್ಷಮೆ ಯಾಚಿಸಿದ. ಕ್ಷಮಿಸು ಪ್ರಿಯೆ, ನಾನು ನಿನಗೆ ತುಂಬಾ ಕಷ್ಟ ನೀಡಿದೆ. ಇಂದು ನನ್ನ ಭ್ರಮೆ ಚೂರು ಚೂರು ಆಯಿತು. ಸ್ತ್ರೀಯರು ನನ್ನಂತಹ ಕೀಳು ಪುರುಷರಿಗಿಂತ ಎಷ್ಟು ಚತುರರು ಮತ್ತು ಬುದ್ಧಿವಂತರು ಅಂತ ನೀನು ಸಾಬೀತುಪಡಿಸಿದೆ ಅಂತ ಹೇಳಿದ. ವಿಕ್ರಮಾದಿತ್ಯನ ಕೃಪೆಯಿಂದ ದೇವಯಾನಿಗೆ ತನ್ನ ಗಂಡ ಮತ್ತೆ ಕುಟುಂಬ ಮರಳಿ ಸಿಕ್ಕಿತು. ರಾಜ ವಿಕ್ರಮಾದಿತ್ಯನ ಕುತೂಹಲಕಾರಿ ಕಥೆಗಳು ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಈ ಒಂದು ಚಿಕ್ಕ ಪ್ರಯತ್ನ ನಿಮಗೆ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ಧನ್ಯವಾದಗಳು.